ಯಾಕೋ ತಮ್ಮ ಹಿಂಗ್ಯಾಕ ನಡದಿ ಈ ಭವದ ಭ್ರಾಂತಿಯಲಿ? ಯಾಕೋ ತಮ್ಮ ಹಿಂಗ್ಯಾಕ ನಡದಿ ಈ ಭವದ ಭ್ರಾಂತಿಯಲಿ? ಒಮ್ಮೆಯಾದ್ರೂ ನೀ ಬರಲಿಲ್ಲ, ಒಮ್ಮೆಯಾದ್ರೂ ನೀ ಬರಲಿಲ್ಲ ಸದ್ಗುರುವಿನ ಪಾದದಲ್ಲಿ. ಯಾಕೋ ತಮ್ಮ ಹಿಂಗ್ಯಾಕ ನಡದಿ ಈ ಭವದ ಭ್ರಾಂತಿಯಲಿ? ಯಾಕೋ ತಮ್ಮ ಹಿಂಗ್ಯಾಕ ನಡದಿ ಈ ಭವದ ಭ್ರಾಂತಿಯಲಿ? ಭವದಲ್ಲಿ ಬಂದು ನೀನು ಭಗವಂತನ ಮರೆತು ಕುಂತಿ. ಭವದಲ್ಲಿ ಬಂದು ನೀನು ಭಗವಂತನ ಮರೆತು ಕುಂತಿ. ಸಂಸಾರ ಸಂತೆಯಲ್ಲಿ ನೊಂದು ಬೆಂದು ಬಳಲುತ ನಿಂತೆ. ಸಂಸಾರ ಸಂತೆಯಲ್ಲಿ ನೊಂದು ಬೆಂದು ಬಳಲುತ ನಿಂತೆ. ಹೆಂಡರು ಮಕ್ಕಳು ನನ್ನವರೆಂದಿ, ಹೆಂಡರು ಮಕ್ಕಳು ನನ್ನವರೆಂದಿ, ಗುರುಪಾದ ಮರೆತು ಕುಂತಿ. ಯಾಕೋ ತಮ್ಮ ಹಿಂಗ್ಯಾಕ ನಡದಿ ಈ ಭವದ ಭ್ರಾಂತಿಯಲಿ? ಯಾಕೋ ತಮ್ಮ ಹಿಂಗ್ಯಾಕ ನಡದಿ ಈ ಭವದ ಭ್ರಾಂತಿಯಲಿ? ಸುಖದಿಂದ ನೀನಿರುವಾಗ ಬಂಧು ಬಳಗ ಬರುವರು ಆಗ. ಸುಖದಿಂದ ನೀನಿರುವಾಗ ಬಂಧು ಬಳಗ ಬರುವರು ಆಗ. ತಂದು ಹಣವ ನೀ ಕೊಡುವಾಗ ತಾಯಿ ತಂದೆ ನಂಬುವರಾಗ. ತಂದು ಹಣವ ನೀ ಕೊಡುವಾಗ ತಾಯಿ ತಂದೆ ನಂಬುವರಾಗ. ಸತ್ತ ಮ್ಯಾಲೆ ಹೊತ್ತೊಯ್ಯುವಾಗ, ಸತ್ತ ಮ್ಯಾಲೆ ಹೊತ್ತೊಯ್ಯುವಾಗ ಕೈ ಮುಗಿದು ಬಿಡುವರು ಜಾಗ. ಯಾಕೋ ತಮ್ಮ ಹಿಂಗ್ಯಾಕ ನಡದಿ ಈ ಭವದ ಭ್ರಾಂತಿಯಲಿ? ಯಾಕೋ ತಮ್ಮ ಹಿಂಗ್ಯಾಕ ನಡದಿ ಈ ಭವದ ಭ್ರಾಂತಿಯಲಿ? ಹೆಣ್ಣು ಹೊನ್ನು ಮಣ್ಣು ಇಲ್ಲ, ಬರೇ ನಿನ್ನ ಭ್ರಾಂತಿಯಲ್ಲ. ಹೆಣ್ಣು ಹೊನ್ನು ಮಣ್ಣು ಇಲ್ಲ, ಬರೇ ನಿನ್ನ ಭ್ರಾಂತಿಯಲ್ಲ. ಆಸ್ತಿ.
ದೋಸ್ತಿ ಬರುವುದೇ ಇಲ್ಲ, ಜಾತಿ ನೀನು ನಂಬಿದೆಯಲ್ಲ. ಆಸ್ತಿ ದೋಸ್ತಿ ಬರುವುದೇ ಇಲ್ಲ, ಜಾತಿ ನೀನು ನಂಬಿದೆಯಲ್ಲ. ಮಾತು ಮಾತ್ರ ಬಾಯಾಗ ಬೆಲ್ಲ, ಮಾತು ಮಾತ್ರ ಬಾಯಾಗ ಬೆಲ್ಲ, ಕತ್ತಿಯಾಕಿ ಕೊಲ್ಲುವರಲ್ಲ. ಯಾಕೋ ತಮ್ಮ ಹಿಂಗ್ಯಾಕ ನಡದಿ ಈ ಭವದ ಭ್ರಾಂತಿಯಲಿ? ಯಾಕೋ ತಮ್ಮ ಹಿಂಗ್ಯಾಕ ನಡದಿ ಈ ಭವದ ಭ್ರಾಂತಿಯಲಿ? ಒಮ್ಮೆಯಾದ್ರೂ ಜೀವನದಲ್ಲಿ ಕೈ ಮುಗಿ ಗುರುಪಾದದಲ್ಲಿ, ಒಮ್ಮೆಯಾದ್ರೂ ಜೀವನದಲ್ಲಿ ಕೈ ಮುಗಿ ಗುರುಪಾದದಲ್ಲಿ. ಇವನ ಹೊರತು ಮತ್ಯಾರಿಲ್ಲ ತಿಳಿದು ನಡೆಯು ಈ ಭವದಲ್ಲಿ. ಇವನ ಮರೆತು ಮತ್ಯಾರಿಲ್ಲ ತಿಳಿದು ನಡೆಯು ಈ ಭವದಲ್ಲಿ. ಪ್ರಭು ಬರೆದ ಗೀತೆಯ ನಾಲಿಸಿ, ಪ್ರಭು ಬರೆದ ಗೀತೆಯ ನಾಲಿಸಿ, ಗುರು ಪುಟ್ಟ ರಾಜರ ಭಜಿಸೋ. ಯಾಕೋ ತಮ್ಮ ಹಿಂಗ್ಯಾಕ ನಡದಿ ಈ ಭವದ ಭ್ರಾಂತಿಯಲಿ? ಯಾಕೋ ತಮ್ಮ ಹಿಂಗ್ಯಾಕ ನಡದಿ ಈ ಭವದ ಭ್ರಾಂತಿಯಲಿ? ಒಮ್ಮೆಯಾದ್ರೂ ನೀ ಬರಲಿಲ್ಲ, ಒಮ್ಮೆಯಾದ್ರೂ ನೀ ಬರಲಿಲ್ಲ ಸದ್ಗುರುವಿನ ಪಾದದಲ್ಲಿ. ಯಾಕೋ ತಮ್ಮ ಹಿಂಗ್ಯಾಕ ನಡದಿ ಈ ಭವದ ಭ್ರಾಂತಿಯಲಿ? ಯಾಕೋ ತಮ್ಮ ಹಿಂಗ್ಯಾಕ ನಡದಿ ಈ ಭವದ ಭ್ರಾಂತಿಯಲಿ? ಯಾಕೋ ತಮ್ಮ ಹಿಂಗ್ಯಾಕ ನಡದಿ ಈ ಭವದ ಭ್ರಾಂತಿಯಲಿ?